ಜಯಂತಿ ಮತ್ತು ಕಂಚಿನ ಪ್ರತಿಮೆ ಅನಾವರಣದ ಪ್ರಯುಕ್ತ ಇವತ್ತು ಹೊಸಕೋಟೆ ತಾಲೂಕು ಕುರುಗುರ್ ಸಂಘದ ಈ ಒಂದು ದೇವಸ್ಥಾನದ ಆವರಣದಲ್ಲಿ ಪೇಟೆಯ ಗೌಡ್ರು ಯಜಮಾನರು ಗೃದ್ವರಿಗಳು ಮತ್ತು ಮಾಜಿ ಅಧ್ಯಕ್ಷರುಗಳು ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಸಭೆಯನ್ನ ಮಾಡಿದ್ದೀವಿ ಈ ಸಭೆಯಲ್ಲಿ ಇನ್ನೊಂದು ಸ್ವಲ್ಪ ಸಮನ್ವಯತೆ ಕಾರಣದಿಂದ ತಾಲೂಕು ಕುರುಬು ಸಂಘದ ಅಧ್ಯಕ್ಷರು ಮತ್ತು ತಾಲೂಕು ನೌಕರ್ ಸಂಘದ ಅಧ್ಯಕ್ಷರು ತಾಲೂಕು ಸಂಗೊಳ್ಳಿ ರಾಯಣ್ಣ ಟ್ರಸ್ಟ್ ಅಧ್ಯಕ್ಷರು ಇನ್ನಿತರೆ ಎಲ್ಲ ಒಂದು ಸಂಸ್ಥೆಗಳ ಅಧ್ಯಕ್ಷರು ಸೇರಿಸಿ ಇವತ್ತು ನಾಳೆ ಒಳಗಡೆ ಆ ಒಂದು ಜವಾಬ್ದಾರಿಕೆಯನ್ನು ದೊರೆಯಲಾದಂಥ ಮುಂದಾಯಣಪ್ಪನವರಿಂದ ನಮ್ಮ ಮಾಜಿ ಅಧ್ಯಕ್ಷರು ಸೀನಣ್ಣವರು ಮತ್ತು ಗೌಡ್ರುಗೀತೆಲ್ಲ ಜವಾಬ್ದಾರಿಕೆ ಕೊಟ್ಟಿದ್ದೀರಿ ನಾಳೆ ನಾಳೆ ಇನ್ನೊಂದು ಸಭೆ ಸೇರಿ ಅಂತಿಮ ಏನು ಯಾವ ಥರ ಮಾಡಬೇಕು ಕನಕ್ ಜಯಂತಿ ಯಾರ್ಯಾರು ಗೆಸ್ಟ್ಗಳಿಗೆ ಕರಿಬೇಕು ಯಾವ ರೀತಿ ನಡುವೆ ನಡ್ಕೊಬೇಕು ಅನ್ನೋದನ್ನು ಆ ಹಿರಿಯರಿಗೆ ನಾವು ಜವಾಬ್ದಾರಿ ತಂದಿದ್ದೀನಿ ಈ ಎರಡು ದಿನದಲ್ಲಿ ಇನ್ನೊಂದು ಸಭೆ ಸೇರಿ ಅಂತಿಮವಾಗಿ ನಿರ್ಧಾರಕ್ಕೆ ಬರ್ತೀರಿ ನಾವೆಲ್ಲ ಒಗ್ಗಟ್ಟಾಗಿ ಹೋಗೋಣ ಯಾವುದೇ ಪಾರ್ಟಿ ಪಕ್ಷ ಇದ್ರೂ ಆಚೆ ಇಡೋಣ ಅವೆಲ್ಲ ಸಮಾಜ ಎಲ್ಲ ಒಗ್ಗಟ್ಟಾಗಿ ಹೋಗೋದಾದ್ರೆ ಎಲ್ಲನೂ ವಿಸರ್ಜನೆ ಮಾಡಿ ಒಂದೇ ಬ್ಯಾನರಲ್ಲಿ ಕೆಲಸ ಮಾಡೋಣ ಪಕ್ಷಾತೀತವಾಗಿ ಸಮಾಜದ ಒಳತಿಗಾಗಿ ಅಂತ ಹೇಳಿ ತೀರ್ಮಾನ ಅಂತಂದ್ರೆ ಸಮಾಜದಲ್ಲಿ ಜವಾಬ್ದಾರಿಕೆ ಸ್ಥಾನ ಒಪ್ಕೊಂಡು ಅಧ್ಯಕ್ಷರಿ ಆದವರು ವಿಶ್ವಾಸಕ್ಕೆ ತಕೊಂಡು ಯಾವುದೇ ಪಾರ್ಟಿ ಪಕ್ಷ ಇರಲಿ ಸಮಾಜದವ್ರನ್ನ ಕರೆದು ತೀರ್ಮಾನಗಳು ತಕ್ಕೊಂಡು ಒಗ್ಗಟ್ಟಾಗಿ ಕಾರ್ಯಕ್ರಮಗಳು ಮಾಡಿದ್ರೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಉಟ್ಕೊತ ಇರಲಿಲ್ಲ ಯಾವಾಗ ಕಡೆಗಾಣಿಸಿ ಒಂದು ಇದ್ರ ಮೇಲೆ ಹೋದಾಗ ಈಗ ರಾಜಕೀಯದಲ್ಲಿ ಎಲ್ಲ ಪಕ್ಷಗಳಲ್ಲೂ ಇರ್ತಾರೆ ಕಾಂಗ್ರೆಸ್ಸು ಬಿ ಜೆ ಪಿ ದಳ ಅಥವಾ ಇನ್ನಿತರೆ ಪಾರ್ಟಿಗಳಲ್ಲೆಲ್ಲ ಇರ್ತಾರೆ ಈ ಜಾತಿ ವಿಚಾರ ಬಂದಾಗ ಸಮಾಜದ ವಿಚಾರ ಬಂದಾಗ ಎಲ್ಲ ಒಂದೇ ಬ್ಯಾನರ್ ಅಲ್ಲಿ ಬಂದು ಕೆಲಸ ಮಾಡಬೇಕು ನಮ್ಮ ಸಮಾಜ ನಮ್ಮ ಸಮಾಜದವರು ಅಧ್ಯಕ್ಷರು ಅಥವಾ ಯಜಮಾನ್ರುಗಳು ಅಂತ ಅವ್ರು ಮಾತು ಕೇಳ್ಕೊಂಡು ಹೋದ್ರೆ ಯಾವುದೇ ಪಾರ್ಟಿ ಪಕ್ಷ ಉಟ್ಕೊಳಲ್ಲ ಯಾವುದೇ ಸಂಘ ಸಂಸ್ಥೆಗಳು ಉಟ್ಕೊಳಲ್ಲ ತಾರತಮ್ಯ ಮಾಡಿದಾಗ ಅವರು ಕಡೆಗಾಣಿಸಿದಾಗ ನಾನಾ ಥರ ಸಂಘಟನೆಗಳು ಹುಟ್ಟಿಕೊಂತಾವೆ ಆ ರೀತಿ ಆಗಬಾರ್ದು ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಈಗ ಇವತ್ತು ಒಂದು ತೀರ್ಮಾನಕ್ಕೆ ಬಂದಿದ್ದೀರಿ ಆ ಜವಾಬ್ದಾರಿಕೆಯನ್ನು ನಮ್ಮ ಪೇಟೆ ಹಿರಿಯರು ದೌಡ್ರುಗಳು ಯಜಮಾನ್ರುಗಳು ನಮ್ಮ ಮಾಜಿ ಸಮಾಜದ ಮುಖಂಡರು ಸಮಾಜದ ಅಧ್ಯಕ್ಷರು ಸೀನಣ್ಣವ್ರ ಜವಾಬ್ದಾರಿಕೆಯನ್ನು ಕೊಟ್ಟಿದ್ದೀರಿ ಅವರೆಲ್ಲ ಇವತ್ತು ನಾಳೆ ಒಳಗಡೆ ಎಲ್ಲ ಸಂಘಟನೆಗಳವ್ರನ್ನೂ ಕರೆದು ಕುರುಬ್ರ ಸಂಘದ ಅಧ್ಯಕ್ಷರೂ ಕರೀಲಿ ಹಾಲು ಮತ ಮಹಾಸಭಾ ಅಧ್ಯಕ್ಷರನ್ನು ಕರೀಲಿ ಕನಕ ನೌಕರ ಸಂಘದ ಅಧ್ಯಕ್ಷರನ್ನು ಕರೀಲಿ ತಾಲೂಕಲ್ಲಿ ಅವೇ ಏನು ಕುಟುಂಬ ಸಮಾಜದ ಸಂಘಟನೆಗಳು ಅವರೆಲ್ಲ ಅಧ್ಯಕ್ಷರುಗಳು ಅಲ್ಲಿ ಮಹಿಳಾ ಕಾಳಿದಾಸ ಸೊಸೈಟಿ ಅಧ್ಯಕ್ಷರು ಒಬ್ಬರು ಇದ್ದಾರೆ ಅವ್ರನ್ನೂ ಕರೀಲಿ ಕನಕ ಕ್ರೆಡಿಟ್ ಕೋಪಿ ಸೊಸೈಟಿ ಅಧ್ಯಕ್ಷರು ಅಂತಿದ್ದಾರೆ ಅವೆಲ್ಲ ತಾಲೂಕು ಒಳಪಟ್ಟಿರುವಂತ ಸಂಸ್ಥೆಗಳು ಅವರೆಲ್ಲಾರನ್ನೂ ಒಂದು ಬ್ಯಾನರಲ್ಲಿ ಕರೆದು ಮಾತಾಡಿ ಒಗ್ಗಟ್ಟಾಗಿ ಇವತ್ತು ನಾಳೆ ಒಳಗಡೆ ಒಂದು ತೀರ್ಮಾನ ತಕ್ಕಿದ್ರೆ ಅಂತ ಹೇಳಿ ಪಕ್ಷ ಚುನಾವಣೆಗಳು ಬಂದಾಗ ಯಾರ್ಯಾರು ಯಾವ್ಯಾವ ಪಕ್ಷದಲ್ಲಿ ಹುಚ್ಚಿಕೊಂಡಿರ್ತಾರೆ ಆ ಪಕ್ಷದಲ್ಲಿ ಅವ್ರು ಇರಲಿ ಅದಕ್ಕೂ ನಮ್ದೇನು ಅಭ್ಯಂತರ ಇಲ್ಲ ಸಮಾಜ ಸಂಘ ಸಂಸ್ಥೆ ಈ ಥರ ಕನಕ ಜಯಂತಿ ಯಾವುದೇ ನಮ್ಮ ಸಮಾಜದ ಕಾರ್ಯಕ್ರಮಗಳು ಬಂದಾಗ ಎಲ್ಲರೂ ಪಕ್ಷಾತೀತವಾಗಿ ಒಗ್ಗಟ್ಟಾಗಿ ಬಂದು ಕಾರ್ಯಕ್ರಮನ ನಡೆಸಿದ್ರೆ ಅದು ಒಂದು ಒಳ್ಳೆ ಸಂದೇಶ ಅಂತ ನಮ್ಮ ಭಾವನೆ ಹೇಳಿ ಈ ಗುರುಗಂಗ ಅನ್ನೋದು ಸುಮಾರು ನಲವತ್ತೈವತ್ತು ವರ್ಷದ ಪಾಠ ಬಂತೊಂದು ಪಾರ್ಟಿ ರಾಷ್ಟ್ರೀಯ ಯಾವುದಕ್ಕೂ ಬೆಲೆ ಕೊಡೋದನೆ ಸಂಗಾನೇ ಮೇಲು ಒಂದು ಒಂದು ಭಾವನೆ ನಮಗೆ ಬಂದಿದೆ ಈ ವರ್ಷ ಗಂಗ ಜಯಂತಿ ಐನೂರ ಐನೂರ ಮೂವತ್ತೆಂಟನೇ ಜಯಂತಿ ಮಾಡೋದು ಆವಾಗಲೇ ಗಂಗ ಪುತ್ರಿಗೆ ಈ ಕಾರ್ಯ ಸ್ವಲ್ಪ ಹೆಚ್ಚು ಕಮ್ಮಿ ಏನು ಅಧ್ಯಕ್ಷನ ಒಂದು ಕಡೆ ಪದಾಧಿಕಾರಿಗಳೇ ಒಂದು ಕಡೆ ಇದು ಮಾಡ್ತಾರೆ ಅಂದರೆ ಇವು ಎಂಟನೇ ತಾರೀಕು ಬಂದಿರು ರತ್ನಾ ತಾರೀಖು ಅವ್ರನ್ನ ಕೆಲಸ ಬಂದಿರೋ ಸರ್ಕಾರವಾಗಿತ್ತು ಆದರೆ ಅವ್ರನ್ನು ತು ಅಧ್ಯಕ್ಷ ಕರೆಸಿ ಸರ್ಕಾರದ ಕರೆಸಿ ಮಾತಾಡಿ ನಮ್ಮ ಮಾಜಿ ಅಧ್ಯಕ್ಷೆಲ್ಲ ದೇವಸ್ಥಾನ ಕಲ್ಸ್ಕೊಂಡು ಅವ್ರ ಮುಖಾಂತರ ಮಾತಾಡಿ ಮುಂದೆ ಎಲ್ಲ ಒಗ್ಗಟ್ಟು ಹಂಗೆ ನಾನು ಕಾಯ್ದೆ ತಗೊಂಡು ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತ್ಸೋತ್ಸವ ಆಚರಿಸುವ ಬಗ್ಗೆ ಇವತ್ತು ಕನಕದಾಸರ ಪುಟ್ಟಡಿಯನ್ನು ಹೊತ್ತು ಕೋಟೆ ತಾಲೂಕಾ ಮುಂಭಾಗದಲ್ಲಿ ಸ್ಥಾಪನೆ ಮಾಡೋದ್ರ ಬಗ್ಗೆ ಇವತ್ತು ಏನು ಹೊಡ್ಕಿಲ್ಲ ತಾಲೂಕಿನ ನಾವೆಲ್ಲ ಸಂಘಟಕರಾಗಿ ಇವತ್ತೆಲ್ಲ ಇಷ್ಟೊಂದು ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿದ್ದೇವೆ ಇವತ್ತು ಒಂದು ಎಕರೆ ಹತ್ತು ಗುಂಟೆ ಜಾಗ ಸರ್ಕಾರದಿಂದ ಮುಂದುವರಿಕೆ ಮಾಡಿಕೊಂಡು ಇವತ್ತು ಒಳ್ಳೆಯ ಕನಕ ಅಲ್ಲಿ ಕಟ್ಟಿದ್ದೇವೆ ಎಲ್ಲ ಒಂದೇ ಒಗ್ಗಾಟಾಗಿ ಒಂದೇ ದಾರಿ ನಡೀತಾ ಇದ್ದೇವೆ ನಾವೆಲ್ಲ ಹಿಂದಿ ಅಧ್ಯಕ್ಷರಾಗಿದ್ದಾಗ ಯಾವ ಪಕ್ಷ ಭೇದ ಮತ್ತು ನಾವೆಲ್ಲ ಒಂದೇ ಹನುಮತ ಸಮಾಜದವರು ಕುರುಗುರು ಸಮಾಜದವರು ಎಲ್ಲರೂ ಸೇರಿ ಒಟ್ಟೆಯಾಗಿ ಕಾರ್ಯಕ್ರಮಗಳಿಗೆ ಯಶಸ್ವಿಯಾಗಿ ಇಲ್ಲಿವರೆಗೂ ನಡ್ಸ್ಕೊಂಡು ಬಂದಿದ್ದೇವೆ ಇನ್ನು ಮುಂದೆ ಕೂಡ ಅದೇ ರೀತಿ ಅಂತ ಹೇಳ್ದೆ ಇವತ್ತು ಜವಾಬ್ದಾರಿಯನ್ನು ಪೇಟೆಯ ತೊಗಿಳು ಮುಂದಾಣಪ್ತರಿಗೆ ಯಜಮಾನರಿಗೆ ನಮಗೂ ಸಹ ವಹಿಸ್ಕೊಟ್ಟಿದ್ದಾರೆ ಯಾವುದೇ ಕಾರಣಕ್ಕೂ ಇವತ್ತು ನಾವೆಲ್ಲ ಒಂದೇ ಒಂದೇ ಒಗ್ಗಟ್ಟಾಗಿ ಸಮಾಜದಲ್ಲಿ ಯಾವುದು ಹುಡುಕಿಲ್ಲ ಅಂತ ತೋರಿಸ್ಕೊಂಡು ಇವತ್ತು ಎಲ್ಲ ಸರ್ಕಾರಿ ಪ್ರೋಟೋಕಾಲ್ ಪ್ರಕಾರವಾಗಿ ಏನು ಕನಕದಾಸರ ಜಯಂತ್ಯೋತ್ಸವ ಮಾಡಬೇಕು ಆ ಜಯಂತ್ಯೋತ್ಸವಕ್ಕೆ ಹಾಲಿ ಶಾಸಕರು ಮಾಜಿ ಮಂತ್ರಿಗಳು ಹಾಲಿ ವಿಧಾನ ಪರಿಷತ್ ಸದಸ್ಯರನ್ನು ಒಳಗೊಂಡಂತೆ ಎಲ್ಲ ತಾಲೂಕಿನ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಕನಕದಾಸ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಮಾಡಬೇಕಂತ ಹೇಳಿ ಇವತ್ತು ನಾವು ತೀರ್ಮಾನ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಎಲ್ಲ ಸಮಾಜದ ಬಂಧುಗಳಲ್ಲಿ ಮನವಿ ಮಾಡಿರ್ತೇವೆ ಐನೂರ ಮೂವತ್ತೆಂಟನೇ ಕನಕದಾಸರ ಜಯಂತೋತ್ಸವ ಹಾಗೂ ಕನಕದಾಸರ ಕಂಚಿನ ಪುತ್ಥಳಿಕೆಯನ್ನು ಅನಾವರಣ ಮಾಡುವ ಕಾರ್ಯಕ್ರಮದ ಬಗ್ಗೆ ಹೊಸಕೋಟೆ ತಾಲೂಕಿನ ಎಲ್ಲ ಗ್ರಾಮಗಳಿಂದ ಸುಮಾರು ಒಂದು ಇನ್ನೂರು ಜನ ನಮ್ಮ ಸಮಾಜದ ಮುಖಂಡರು ಇಲ್ಲಿ ಸೇರಿದರು ಪೂರ್ವ ಸಭೆ ಪೂರ್ವ ಸೇರಿ ಸೇರಿ ನಾವೆಲ್ಲ ಒಂದು ತೀರ್ಮಾನ ಮಾಡಿದ್ರಿ ಎಲ್ಲ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಸೇರಿ ಒಮ್ಮತದಿಂದ ಯಾವುದೇ ಪಕ್ಷ ಭೇದ ಮರೆತು ಆ ಒಂದು ಪುತ್ಥಳಿಕೆ ಅನಾವರಣ ಮಾಡಬೇಕು ಅಂತ ನಾನು ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದ್ದೀನಿ ಅದೇ ರೀತಿ ಗ್ರಾಮದಲ್ಲಿರುವಂಥ ಎಲ್ಲ ಹಿರಿಯ ಮುಖಂಡರುಗಳಾಗಲಿ ನಮ್ಮ ಸಮಾಜದ ಪಕ್ಷದ ಬೇರೆ ಬೇರೆ ಪಕ್ಷದಲ್ಲಿರುವಂಥ ಎಲ್ಲ ಸಮಾಜ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊತೀನಿ ಮತ್ತು ಈ ಇನ್ನೇನಪ್ಪ ಅಂದರೆ ಈ ಬಸವಣ್ಣವರು ಆಗಲಿ ಕನಕದಾಸರಾಗಲಿ ಅಂಬೇಡ್ಕರ್ ಆಗಲಿ ಇವರೆಲ್ಲರೂ ಜಾತಿಗೆ ಸಿಬ್ಬಂದ ಇಲ್ಲ ಅವರು ಅವರು ಒಂದೇ ಜಾತಿಗೆ ಸಿಬ್ಬಿತಿಲ್ಲ ಎಲ್ಲ ಜಾತಿಗೆ ಆಗಿ ಅವರು ಈ ಸಮಾಜ ಕಟ್ಟೋದು ಅದೇ ಥರ ನಮ್ಮ ಸಮಾಜದಲ್ಲಿ ಯಾವುದೇ ಪಕ್ಷ ಭೇದ ಮರೆತು ಈ ಒಂದು ಐನೂರ ಮೂವತ್ತೆಂಟನೇ ಕನಕದಾಸರ ಜಯಂತ್ಯೋತ್ಸವ ಹಾಗೂ ಕನಕದಾಸರ ಕಂಚಿನ ಪುತ್ಥಳಿಕೆ ಅನಾವರಣ ಮಾಡೋದಕ್ಕೋಸ್ಕರ ನಾವೆಲ್ಲ ಪ್ರತಿಯೊಬ್ಬ ಸಮಾಜ ಬಂಧುಗಳು ಹಾಗೂ ಇತರೆ ಸಮಾಜ ಬಂಧುಗಳು ಎಲ್ಲ ಹಿಂದುಳಿದ ಸಮಾಜಗಳಾಗಲಿ ಅಲ್ಪಸಂಖ್ಯಾತರಾಗಲಿ ಮತ್ತು ಮುಂದುವರೆದ ಸಮಾಜರಾಗಲಿ ಎಲ್ಲ ಸಮಾಜಗಳು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು ಯಾಕಂದರೆ ಕನಕದಾಸರು ಬರೀ ಕುರುಬರಿಗೆ ಸೀಮಿತ ಅಲ್ಲ ಬಸವಣ್ಣರು ಬರೀ ಲಿಂಗಾಯತರಿಗೆ ಸೀಮಿತ ಅಲ್ಲ ಅಂಬೇಡ್ಕರು ಬೇರೆ ದಲಿತ ಸಮಾಜಕ್ಕೆ ಸೀಮಿತ ಅಲ್ಲ ಮತ್ತು ಯಾರು ಎಲ್ಲಾ ಪ್ರತಿಯೊಂದು ಸಮಾಜದ ಒಂದು ದುರುಣಿಯವರು ಏನಿದ್ದಾರೆ ಮಹಾಪುರುಷರು ಇವರೆಲ್ಲ ಜಾತಿಗೋಸ ಸೀಮಿತ ಎಲ್ಲ ಇವರು ತನ್ನ ಸ್ವಾರ್ಥಕ್ಕೋಸ ಮಾಡಿದ ಸಮಾಜದ ಒಂದು ಏಳಿಗೆಗೆ ಅವರೊಂದು ಕಾರ್ಯಕಲಾಪಗಳು ಮಾಡಿದಂಥ ಒಬ್ಬ ವಚನಕಾರರು ಇರಲ್ಲ ಬಸವಣ್ಣರು ಕನಕದಾಸರು ಅಂಬೇಡ್ಕರರು ಮ ಮಡಿವಾಳ ಮಾಚಯ್ಯನವರು ಅರಳಯ್ಯನವರು ಆಮೇಲೆ ಅಂಬೇಡ್ಕರ್ ಚೌಡಯ್ಯ ಇವರೆಲ್ಲ ಯಾರು ಎಲ್ಲ ಹಿಂದುಳಿದ ಸಮಾಜರು ಅವರು ಜಾತಿ ಭೇದ ಬಿಟ್ಟರು ಕುಲ ಕುಲ ಎಂದು ಒಡೆದಾಡಿದ್ವಿ ನಿಮ್ಮ ಕುಲದ ನೆಲೆ ಏನಾದರೂ ಬಂದಿದೆ ಅಂತ ಹದ್ನಾರಿಸುವ ಕನಕದಾಸರೆಲ್ಲ ಆತರ ಅವರೆಲ್ಲ ಮಾಡಿದಾಗ ಬಸವಣ್ಣರು ಅಷ್ಟೇ ಬಸವಣ್ಣರು ಏನ್ ಹೇಳಿದ್ರು ಅಂದ್ರೆ ಅವನ್ ಯಾರವ ಅವನ್ ಯಾರವ ಅವನ್ ಯಾರವ ಎನ್ನದಿರೆಯ ಅವ ನಮ್ಮವ ನಮ್ಮವ ನಮ್ಮ ಮನೆ ಮಗನೆನ್ನೆಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು ಅದೇ ಥರ ಎಲ್ಲ ಸಮಾಜದ ಮುಖಂಡರು ಹಿಂದುಳಿದ ಸಮಾಜರು ನಮ್ಮ ಕುರುಬ ಸಮಾಜ ಮುಖಂಡರು ಪಕ್ಷ ಭೇದ ಮರೆತು ನಾಳೆ ನಡೆಯುವಂಥ ಏನು ಎಂಟನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ನಡೆಯುವಂಥ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬೃಹತ್ವಾದ ಒಂದು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿ ಈ ಸಮಾಜದ ಒಂದು ಏಳಿಗೆಗಾಗಿ ದುಡಿಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅದೇ ಥರ ನಮ್ಮ ಕುರುಪೇಟೆಯ ಮುಖಂಡರು ದೊರೆಗಳು ನಮ್ಮ ಹಿರಿಯ ಮಾರ್ಗದರ್ಶನದ ಮುನ್ನಪ್ಪನವರು ಬಂದವರೆ ನಮ್ಮ ರಾಜಣ್ಣ ಬಂದರೆ ಇದರ ನಮ್ಮ ಸಮಾಜದ ನಮ್ಮ ಸೀನಣ್ಣವರಾಗಲಿ ಸೀನಣ್ಣವರು ಅಷ್ಟೇ ಯಾವ ಸಮಾಜಕ್ಕೆ ಭಾರಿ ಹೋರಾಟ ಮಾಡಿದ್ರು ಈ ತರನೆಲ್ಲ ಮಾಡಿದ್ದಾರೆ ಆದ್ರಿಂದ ಇದನ್ನೆಲ್ಲ ಬದಿ ಗೊತ್ತಬಿಟ್ಟು ಈ ಸಮಾಜ ಏಳಿಗೆಗಾಗಿ ಹೋರಾಟ ಮಾಡಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರ ಪರವಾಗಿ ನಾನು ಈ ಕುರ್ಬು ಸಮಾಜ ಪರವಾಗಿ ನಾನು ಹೃತ್ಪೂರ್ವಕವಾದ ವಂದನೆ ತಿಳಿಸ್ತೀನಿ ಜೈ ಹಿಂದ್ ಜೈ ಭಕ್ತ